ಖಾದ್ರಿ ಕಣಕ್ಕಿಳಿದ್ರೆ ಬಿಜೆಪಿಯಲ್ಲಿ ಅಭ್ಯರ್ಥಿ ಬದಲಾವಣೆ. ಏನಿದು ಖಾದ್ರಿಗೂ ಬಿಜೆಪಿ ಅಭ್ಯರ್ಥಿಗೂ ಲಿಂಕ್? ಪ್ರಿಯ ವೀಕ್ಷಕರ ನಮಸ್ಕಾರ. ಶಿಗ್ಗಾಂವ್ ಉಪಚುನಾವಣೆ ಅಂದ ಕೂಡಲೇ ಇಲ್ಲಿ ಹತ್ತಾರು ಯೋಚನೆಗಳು ಬರುವುದರ ಜೊತೆಗೆ ದಿನಕ್ಕೊಂದು ಬದಲಾವಣೆಗಳು, ಅವರಲ್ಲ ಇವರು ಅನ್ನೋ ಮಟ್ಟದಲ್ಲಿ ಮುನ್ನೆಲೆಗೆ ಬರ್ತಿರೋ ಆಕಾಂಕ್ಷಿಗಳ ಹೆಸರುಗಳು, ಚುನಾವಣೆಯೇ ಶುರುವಾಗಿದೆಯೇನೋ ಅನ್ನೋ ಮಟ್ಟದ ವಾತಾವರಣ ಇದು ಸದ್ಯ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಕಂಡು ಬರ್ತಿರೋ ದೃಶ್ಯಾವಳಿಗಳು. ಯಾವಾಗ ಮಾಜಿ ಸಿಎಂ basavaraj bommai ಸಂಸದರಾಗಿ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೋ ಅಲ್ಲಿಂದ ಶುರುವಾಯಿತು ನೋಡಿ ಟಿಕೆಟ್ ಹಾವಳಿ. ಅದರಲ್ಲೂ ಟಿಕೆಟ್ ಸದ್ದು ಕೇಳಿ ಬಂದಿದ್ದೆ ಕಾಂಗ್ರೆಸ್ ಪಕ್ಷದಲ್ಲಿ. ಈಗಾಗಲೇ ಒಂದು ಮಾಹಿತಿಯ ಪ್ರಕಾರ 18 ಜನ ಟಿಕೆಟ್ ಆಕಾಂಕ್ಷಿಗಳಿದ್ದು, ಬಿಜೆಪಿಯಿಂದ ಮಾತ್ರ ಯಾವುದೇ ಒಬ್ಬ ಆಕಾಂಕ್ಷಿ ಕೂಡ ನಾನು ಈ ಬಾರಿಯ ಉಪಚುನಾವಣೆಗೆ ನಿಂತ್ಕೊಳ್ತಿದ್ದೀನಿ, ನಾನು ಟಿಕೆಟ್ ಆಕಾಂಕ್ಷಿ ಅಂತ ಬಹಿರಂಗವಾಗಿ ಎಲ್ಲೂ ಹೇಳಿಕೊಳ್ಳದೆ ಯಾವೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿಲ್ಲ. ಹಾಗಾದ್ರೆ ಬಿಜೆಪಿಯಲ್ಲಿ ಟಿಕೆಟ್ ಆಕಾಂಕ್ಷಿಗಳೇ ಇಲ್ವಾ? ಖಂಡಿತ ಇದ್ದಾರೆ. ಆದರೆ ಆಕಾಂಕ್ಷಿಗಳೆಲ್ಲ ನಾನು ಮುಂದೆ ಒಂದು ಹೆಸರನ್ನ ಹೇಳಲ್ಲ ಅನ್ನೋ ಮಟ್ಟದಲ್ಲಿ basavaraj bommai ಸಿಗ್ನಲ್ಗಾಗಿ ಕಾದು ಕುಳಿತಿದ್ದಾರೆ. ಬಿಜೆಪಿಯಲ್ಲಿ ಟಿಕೆಟ್ ಆಕಾಂಕ್ಷಿಗಳು ಯಾರ್ಯಾರು? ಎಷ್ಟು ದಿನ ಪಕ್ಷಕ್ಕಾಗಿ ದುಡಿದವರು, ಪಕ್ಷದ ಸಭೆ ಸಮಾರಂಭಗಳಲ್ಲಿ ಕಾಣಿಸ್ಕೊಂಡವರು, ಅವಕಾಶ ಸಿಕ್ಕರೆ ನಾನು ಚುನಾವಣೆಗೆ ಸ್ಪರ್ಧಿಸಬೇಕು ಅಂದ್ಕೊಂಡವರು ಸಾಕಷ್ಟು ಜನರಿದ್ದಾರೆ. ಆ ಪೈಕಿ ಬಿಜೆಪಿಯಲ್ಲಿ ಟಿಕೆಟ್ ಆಕಾಂಕ್ಷಿಗಳು ಎಂದೆನಿಸಿಕೊಂಡವರು basavaraj bommai ಪುತ್ರ ಭರತ್ ಬೊಮ್ಮಾಯಿ, ಶಶಿಧರ್ ಯಲಿಗಾರ್, ಶೋಭಾ ನಿಸ್ಸಿಂಗೌಡ್, ಶ್ರೀಕಾಂತ್ ದುಂಡಿಗೌಡ್, ಹೀಗೆ ಒಂದಷ್ಟು ಬಿಜೆಪಿ ಟಿಕೆಟ್ ಆಕಾಂಕ್ಷಿಗಳಿದ್ದು, ಇಲ್ಲೊಂದು ಸದ್ಯ ಈಗ ಬಿಜೆಪಿ ಪಕ್ಷದ ಟಿಕೆಟ್ ಯಾರಿಗೆ ಕೊಡುವ ವಿಚಾರ ಬರಲಿದೆ ಅನ್ನೋ ಲೆಕ್ಕಾಚಾರವನ್ನ ನೋಡಿದ್ರೆ ಈಗ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಸುದ್ದಿಯೊಂದು ಹರಿದಾಡ್ತಿದೆ. ಕಾಂಗ್ರೆಸ್ನಲ್ಲಿ ಸೈಯದ್ ಅಜ್ಜಂಪೀರ್ ಖಾದ್ರಿಗೆ ಒಂದು ವೇಳೆ ಟಿಕೆಟ್ ಕೊಟ್ಟು ಖಾದ್ರಿ ಸ್ಪರ್ಧೆ ಮಾಡೋದು ಖಚಿತವಾದ್ರೆ, ಇತ್ತ ಬಿಜೆಪಿ ಈಗೇನು basavaraj bommai ಪುತ್ರರನ್ನ ಕಣಕ್ಕಿಳಿಸುತ್ತಾರೆ ಅನ್ನೋ ಮಾತಿದೆಯೋ ಅದು ಸುಳ್ಳಾಗಲಿದೆ ಅಂತ. ಅಂದ್ರೆ ಖಾದ್ರಿಗೆ ಕಾಂಗ್ರೆಸ್ನಿಂದ ಟಿಕೆಟ್ ಕೊಟ್ರೆ ಬಿಜೆಪಿಯಲ್ಲಿ ಅಭ್ಯರ್ಥಿ ಬದಲಾವಣೆಯಾಗುತ್ತೆ. ಆಗ ಈ ಆಕಾಂಕ್ಷಿಗಳ ಪೈಕಿ ಯಾರಾದರೊಬ್ಬರು ಸ್ಪರ್ಧೆ ಮಾಡುವ ಲೆಕ್ಕಾಚಾರ. ಒಂದು ವೇಳೆ ಖಾದ್ರಿಗೆ ಟಿಕೆಟ್ ಸಿಗದೆ ಬೇರೆ ಯಾರಿಗೆ ಟಿಕೆಟ್ ಸಿಕ್ಕರೂ ಅಲ್ಲಿ ಬಿಜೆಪಿಯಿಂದ ನೇರವಾಗಿ basavaraj bommai ಪುತ್ರ ಭರತ್ರನ್ನ ಕಣಕ್ಕಿಳಿಸಲಿದ್ದಾರಂತೆ. ಕಾಂಗ್ರೆಸ್ನ ಖಾದ್ರಿಗೂ ಬಿಜೆಪಿ ಟಿಕೆಟ್ಗೂ ಎಲ್ಲಿಂದೆಲ್ಲಿ ಸಂಬಂಧ?
ಅಸಲಿಗೆ ಖಾದ್ರಿ ಜೊತೆಗೆ ತಳಕು ಹಾಕಿಕೊಂಡಿದ್ಯಾಕೆ ಈ ಸುದ್ದಿ? ಹೌದು, ಹೇಗೊಂದು ವಿಚಾರ ಪ್ರಶ್ನೆ ಮೂಡೋದು ಸಹಜನೇ. ಒಂದು ಬಾರಿ ಶಾಸಕರಾಗಿ 4 ಬಾರಿ ಸೋಲನ್ನ ಕಂಡಿರೋ ಸೈಯದ್ ಅಜ್ಜಂಪೀರ್ ಖಾದ್ರಿ ಪಾಪ್ಯುಲಾರಿಟಿ, ವರ್ಚಸ್ಸು, ಜನಸಂಪರ್ಕ ಅಂತ ನೋಡ್ತಾ ಹೋದ್ರೆ ಕ್ಷೇತ್ರದಲ್ಲಿ ಒಳ್ಳೆಯ ಕಾಂಟ್ಯಾಕ್ಟ್ ಇಟ್ಟುಕೊಂಡಿರೋ ವ್ಯಕ್ತಿ. ಮೇಲಾಗಿ ಶಿಗ್ಗಾಂವ್ ಕ್ಷೇತ್ರದಲ್ಲಿ basavaraj bommai ವಿರುದ್ಧ 3-4 ಬಾರಿ ಸೋಲನ್ನ ಕಂಡ್ರು ದೊಡ್ಡ ಅಂತರದಲ್ಲೇನೂ ಅಲ್ಲ ಬಿಡಿ, ಅತಿ ಕಡಿಮೆ ಅಂಕಿ ಸಂಖ್ಯೆಗಳಿಂದ ಸೋತಿದ್ದಾರೆ. ಅಂದ್ರೆ ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಗೊತ್ತಾ, ಬೊಮ್ಮಾಯಿಯಂತಹ ಪ್ರಬಲರಿಗೂ ಅಷ್ಟೇ ಪ್ರಬಲತೆಯಿಂದ ಫೈಟ್ ಕೊಟ್ಟಿದ್ದು ಇದೇ ಸೈಯದ್ ಅಜ್ಜಂಪೀರ್ ಖಾದ್ರಿ. ಅಲ್ಲಿಗೆ basavaraj bommai ಎಷ್ಟು ಮತಗಳನ್ನ ತೆಗೆದುಕೊಂಡು ಗೆಲುವನ್ನು ಸಾಧಿಸಿದ್ರೋ ಅಷ್ಟೇ ಮತಗಳು ಮತದಾರರು ಖಾದ್ರಿ ಬೆನ್ನಿಗೂ ಇದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದಷ್ಟು ಜನ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಈ ರೀತಿ ಮಾತನಾಡ್ತಿರೋದನ್ನ ನೇರವಾಗಿ ಶ್ರೀ ಕರ್ನಾಟಕ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರಿಗೆ ಈ ಪ್ರಶ್ನೆಯನ್ನ ಕೇಳ್ತು. ಆದ್ರೆ ಖಾದ್ರಿ ಉತ್ತರ ಮಾತ್ರ ಮೌನವಾಗಿತ್ತು. ಇದಕ್ಕೂ ನನಗೂ ಎಲ್ಲಿಂದೆಲ್ಲಿ ಸಂಬಂಧ, ನನಗೆ ನಮ್ಮ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟು ನಾನು ಸ್ಪರ್ಧೆ ಮಾಡಿದ್ರೆ ಬಿಜೆಪಿಯಲ್ಲಿ ಅಭ್ಯರ್ಥಿ ಆಯ್ಕೆಯಲ್ಲಿ ಬದಲಾವಣೆಯಾಗುತ್ತೆ ಅಂದ್ರೆ ಅದನ್ನ ಬಿಜೆಪಿಯವರ ಬಳಿಯೇ ಕೇಳಬೇಕು ನೀವು. ನಾನು ಮಾತ್ರ ನಮ್ಮ ಪಕ್ಷ ಈ ಬಾರಿ ನನಗೆ ಅವಕಾಶ ಮಾಡಿಕೊಡುತ್ತೆ ಅನ್ನೋ ಆತ್ಮವಿಶ್ವಾಸದಲ್ಲಿದ್ದೇನೆ ಅಂತ. ಹಾಗಾದ್ರೆ ಕಟ್ಟ ಕಡೆಯದಾಗಿ ನಮಗೆ ನಿಮಗೆಲ್ಲ ಮೂಡೋ ಪ್ರಶ್ನೆ ಒಂದೇ, ಸೈಯದ್ ಅಜ್ಜಂಪೀರ್ ಖಾದ್ರಿಗೆ ಕಾಂಗ್ರೆಸ್ನಲ್ಲಿ ಟಿಕೆಟ್ ಸಿಕ್ಕಿದ್ದೆ ಆದ್ರೆ ಅವರಿಗಿರೋ ವರ್ಚಸ್ಸು, ಪಾಪ್ಯುಲಾರಿಟಿ, ಜನಸಂಪರ್ಕದಿಂದ ಈ ಬಾರಿ ಗೆಲ್ಲಬಹುದು ಅನ್ನೋ ಅನುಮಾನ ಬಿಜೆಪಿಗೂ ಬಂದಿರಬಹುದು. ಅಥವಾ ಖಾದ್ರಿಗೆ ಇರೋ ಜನಸಂಪರ್ಕ, ವರ್ಚಸ್ಸು ಎರಡೂ ಇದ್ರೂ ಅದನ್ನ ಅಷ್ಟೇ ಗಂಭೀರವಾಗಿ ಎದುರಿಸಿದ್ದ basavaraj bommai 4 ಬಾರಿಯೂ ಗೆದ್ದಿದ್ರು. ಆದ್ರೆ ಈ ಬಾರಿ ಅವರು ಸಂಸದರಾಗಿದ್ರಿಂದ ಅವರ ಶಾಸಕ ಸ್ಥಾನ ತುಂಬೋಕೆ ಬರ್ತಿರೋ ಅಭ್ಯರ್ಥಿ ಯಾರೇ ಆಗಿದ್ರು ಖಾದ್ರಿ ಜೊತೆ ಫೈಟ್ ಮಾಡೋದು, ಬೊಮ್ಮಾಯಿ ತರ ಗಟ್ಟಿಯಾಗಿ ಎದೆಗೊಟ್ಟು ಗೆಲುವನ್ನ ಸಾಧಿಸೋದು ಅಷ್ಟೊಂದು ಈಸಿ ಆಗಲ್ಲ ಬಿಜೆಪಿಗೆ ಅಂತಂದ್ಕೊಳ್ಬೇಕಾ? ಈ ವಿಷಯವನ್ನ ನಿಮ್ಮ ಗಮನಕ್ಕೆ ಬಿಡ್ತೀವಿ. ನಿಮಗೆ ಏನಾದರೂ ಈ ಕುರಿತು ಹೇಳಬೇಕೆನಿಸಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಕಿರಣ್ ಬಳ್ಳಾರಿ ಮಠ್, ಶ್ರೀ ಕರ್ನಾಟಕ, ಹಾವೇರಿ.